ಆನೇಕಲ್ ತಾಲೂಕಿನ ಸಮಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಬ್ ಮಂಗಲ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಪಂಚಮುಖಿ ವೀರಾಂಜನೇಯಸ್ವಾಮಿ ದೇವಾಲಯ ಹಾಗೂ ಶ್ರೀ ಸೋಮೇಶ್ವರ ದೇವಾಲಯದ ಆವರಣದಲ್ಲಿ ಅದ್ದೂರಿಯಾಗಿ ನಡೆದ ಹನುಮ ಜಯಂತಿ ಕಾರ್ಯಕ್ರಮ. ಇನ್ನು ಹನುಮ ಜಯಂತಿ ಕಾರ್ಯಕ್ರಮ ಅಂಗವಾಗಿ ಜನಪದ ಕಲಾ ತಂಡಗಳೊಂದಿಗೆ ಶ್ರೀ ಆಂಜನೇಯ ಸ್ವಾಮಿ ಆನೆ ಅಂಬಾರಿ ಉತ್ಸವ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಅಪಾರ ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಹಾಗೆಯೇ ಸ್ವಾಮಿಗೆ ಮತ್ತು ದೇವಾಲಯಕ್ಕೆ ವಿಶೇಷ ಅಲಂಕಾರ ಮಾಡಲಾಗಿತ್ತು ಮತ್ತು ಅನ್ನದಾಸೋಹ ಆಯೋಜನೆ ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಸಚಿವ ರಾಮಲಿಂಗಾರೆಡ್ಡಿ, ಚಲನಚಿತ್ರ ನಟ ಚಿಕ್ಕಣ್ಣ, ಹೊಸೂರು ಶಾಸಕ ವೈ ಪ್ರಕಾಶ್, ಮಠದ ಶ್ರೀಗಳು, ಆಧ್ಯಾತ್ಮಿಕ ಚಿಂತಕರಾದ ಲಕ್ಷ್ಮೀನಾರಾಯಣ ಆಚಾರ್ಯ ಮತ್ತು ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ಶ್ರೀ ಪಂಚಮುಖಿ ವೀರಾಂಜನೇಯ ಸ್ವಾಮಿಯ ಟ್ರಸ್ಟಿನ ಆಡಳಿತ ಮಂಡಳಿಯವರು ಮತ್ತು ಗ್ರಾಮಸ್ಥರು, ಭಕ್ತರು ಭಾಗವಹಿಸಿದರು.
ಮಾಡ್ತೇನೆ. ಬಂಧುಗಳೇ, ಭಾರತ ದೇಶದ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಎಲ್ಲರ ಪಾತ್ರ ಮುಖ್ಯ, ಆದ್ರೆ ಮೂರು ಜನರ ಪಾತ್ರ ಜಾಸ್ತಿ ಮುಖ್ಯ. ದೇಶ ಕಾಯುವ ಸೈನಿಕ, ಅನ್ನ ಕೊಡುವ ಕೃಷಿಕ, ಅಕ್ಷರ ಕಲಿಸುವ ಶಿಕ್ಷಕ. ಹಾಗಾಗಿ ಇಷ್ಟೆಲ್ಲ ಮಾತನ್ನು ಉಲ್ಲೇಖ ಮಾಡ್ತಾ ಮತ್ತೊಮ್ಮೆ ಅವರ ಬಿಡುವಿಲ್ಲದ ಕಾರ್ಯಕ್ರಮದ ಮಧ್ಯೆನೂ ಆಗಮಿಸಿ
ವಿಶ್ವವಿಖ್ಯಾತ ಜಾನಪದ ಕಲಾ ತಂಡಗಳೊಂದಿಗೆ ಶ್ರೀ ಸೀತಾದೇವಿ ಸಮೇತ ವಿಶ್ವವಿಖ್ಯಾತ ಜಾನಪದ ಕಲಾ ತಂಡಗಳೊಂದಿಗೆ ಶ್ರೀ ಸೀತಾದೇವಿ ಸಮೇತ
ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೇನೆ. ಹಾ, ಇದೀಗ ನಮ್ಮ ಕಾರ್ಯಕಾರಿ ಮಂಡಳಿಯ ಸಮಿತಿಯ ವತಿಯಿಂದ ಆಗಮಿಸಿರುವ ವಿಶೇಷ ಆಹ್ವಾನಿತರಿಗೆ ಶ್ರೀಮತಿ ಶೋಭಾರವರಿಗೆ ಅಧ್ಯಕ್ಷರಾದಂತ ಅಂಬಿಕಾ ಅಂಬಿಕಾರವರಿಂದ ಅವರಿಗೆ ಸನ್ಮಾನ.
ಮಂಜುಳಾರವರು, ಶ್ರೀಮತಿ ಮಂಜುಳಾರವರು ಸತ್ಮಂಗಲ ಕ್ಷೇತ್ರದ ಸದಸ್ಯರು, ಸಮಂದೂರು ಗ್ರಾಮ ಪಂಚಾಯಿತಿ.
ಹಾ, ಮತ್ತೊಮ್ಮೆ ಅಂಬಿಕಾ ನವೀನ್ ರವರಿಂದ ಆ ಮಂಜುಳಾ.
ವಿಶ್ವವಿಖ್ಯಾತ ಜಾನಪದ ಕಲಾ ತಂಡಗಳೊಂದಿಗೆ ಶ್ರೀ ಸೀತಾದೇವಿ ಸಮೇತ ಪ್ರಭು ಶ್ರೀರಾಮಚಂದ್ರನ ಹೊತ್ತ ಗಜರಾಜನ ಗಜಲಕ್ಷ್ಮಿಯ ಅಂಬಾರಿ ಶ್ರೀ ಕ್ಷೇತ್ರ ಸಬ್ಬಂಗಲದಲ್ಲಿ ಪ್ರಮುಖ ರಾಜಬೀದಿಗಳಲ್ಲಿ ಮೆರವಣಿಗೆ ಆಗಮಿಸಲಿದೆ. ಪುಷ್ಪವೃಷ್ಟಿಯೊಂದಿಗೆ ಸ್ವಾಮಿಯ ದರ್ಶನವನ್ನ ಪಡೆಯಲು ಬೋಲೋ ಪ್ರಭು ಶ್ರೀರಾಮಚಂದ್ರ ಪ್ರಭು ಕೆ, ಬೋಲೋ ಪ್ರಭು ಶ್ರೀರಾಮಚಂದ್ರ ಪ್ರಭು ಕೆ, ವೀರ ಹನುಮಾನ್ ಕೆ, ವೀರ ಹನುಮಾನ್ ಕೆ, ಸೀತಾ ಮಾತಾ ಕೆ, ದುರ್ಗಾ ಮೈಯಾ ಕೆ, ಚೌಡೇಶ್ವರಿ ಮಾತಾ ಕೆ, ಕಟಕು ದುರ್ಗಾ ಪರಮೇಶ್ವರಿ ಮಾತಾ ಕೆ, ವೀರ ಹನುಮಾನ್ ಕೆ, ವೀರ ಹನುಮಾನ್ ಕೆ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಶ್ರೀ ಭುವನೇಶ್ವರಿ ಮಾತಾ ಕೆ. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಶ್ರೀ ಭುವನೇಶ್ವರಿ ಮಾತಾ ಕೆ.
ಎಲ್ಲರ ಮನದಲ್ಲೂ ಹನುಮಂತ ಸದಾ ಶಾಶ್ವತವಾಗಿದ್ದಾನೆ. ಅಂತಹ ಹನುಮಂತನನ್ನ ಈ ದಿನ ದೇಶವಿಡೀ ಆರಾಧನೆ ಮಾಡ್ತದೆ. ಇದರಲ್ಲಿ ಒಂದು ವ್ಯತ್ಯಾಸ, ಇವತ್ತು ಎಲ್ಲರೂ ಹನುಮ ಜಯಂತಿ ಅಂತೇಳಿ ಹೇಳ್ತಾರೆ, ಆದ್ರೆ ಇವತ್ತು ಹನುಮ ಜಯಂತಿ ಅಲ್ಲ, ಹನುಮತ್ ವ್ರತ. ಹನುಮ ಜಯಂತಿ ಯುಗಾದಿ ಹಬ್ಬದ ನಂತರ ಹದಿನೈದನೇ ದಿನ ಹುಣ್ಣಿಮೆ ದಿವಸ ಬರುತ್ತದೆ. ಈ ದಿನ ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ತ್ರಯೋದಶಿ ಹನುಮಂತ ವ್ರತ. ಮಹಾಭಾರತ ಕಾಲದಲ್ಲಿ ದ್ರೌಪದಿ ಒಮ್ಮೆ ಈ ವ್ರತವನ್ನು ಆಚರಣೆ ಮಾಡ್ತಾಳೆ. ವ್ರತದ ನಂತರ ಹದಿಮೂರು ಗಂಟುಗಳೆಲ್ಲ ದಾರವನ್ನ ಕೈ ಕಟ್ಕೊಂಡಿರ್ತಾಳೆ. ಅದನ್ನ ನೋಡಿದಂತ ಅರ್ಜುನ ವ್ಯಂಗ್ಯ ಮಾಡ್ತಾನೆ, ಏನಿದು ನಿನ್ನ ಕೈಯಲ್ಲಿ ದಾರ? ಆಗ ಆಕೆ ಹೇಳ್ತಾಳೆ, ಸ್ವಾಮಿ, ಆಂಜನೇಯ ಸ್ವಾಮಿ ವ್ರತವನ್ನ ಮಾಡಿದ್ದೇನೆ, ದೀಕ್ಷಾಬದ್ಧಳಾಗಿ ದಾರವನ್ನು ಕಟ್ಕೊಂಡಿದ್ದೇನೆ ಅಂದಾಗ ಅರ್ಜುನ ಅಪಹಾಸ್ಯ ಮಾಡ್ತಾನೆ. ಯಾವುದೋ ಒಂದು ಕಾಡಿನಲ್ಲಿ ಹಣ್ಣು ಹಂಪಲು ತಿನ್ನತಕ್ಕಂಥ ಮಂಗದ ವ್ರತವನ್ನು ಮಾಡಿ ದಾರ ಕೈ ಕಟ್ಕೊಂಡಿದ್ಯಲ್ವಾ, ಛೀ ನಾಚಿಕೆ ಆಗಬೇಕು ನಿನಗೆ ಅಂತೇಳಿ ದಾರವನ್ನು ಕಿತ್ತು ಬಿಸಾಡುತ್ತಾನೆ. ಆ ದೋಷದಿಂದಾಗಿ ಅರ್ಜುನ ಅವನ ಸಹೋದರರಾದ ಧರ್ಮರಾಯ, ಭೀಮ, ನಕುಲ, ಸಹದೇವ, ಆತನ ಹೆಂಡತಿ ದ್ರೌಪದಿ, ತಾಯಿ ಕುಂತಿ, ಇಷ್ಟೂ ಜನ ರಾಜ್ಯಭ್ರಷ್ಟರಾಗ್ತಾರೆ. ಹದಿನಾಲ್ಕು ವರ್ಷ ವನವಾಸ ಮಾಡ್ತಾರೆ. ವನವಾಸದ ಮಧ್ಯದಲ್ಲಿ ವೇದವ್ಯಾಸ ಮಹರ್ಷಿಗಳು ಇವರಿಗೆ ಅಡ್ಡ ಸಿಗ್ತಾರೆ. ಸಿಕ್ಕಾಗ ಧರ್ಮರಾಯ ಪ್ರಾರ್ಥನೆ ಮಾಡ್ತಾನೆ, ಸ್ವಾಮಿ, ನಾವು ರಾಜ್ಯ ಭ್ರಷ್ಟರಾಗಲಿಕ್ಕೆ ಕಾರಣ ಏನು ಎಂದಾಗ ವೇದವ್ಯಾಸರು ಹೇಳ್ತಾರೆ, ಅಪ್ಪ, ನಿನ್ನ ತಮ್ಮನ ದುರಹಂಕಾರದ ಪರಮಾವಧಿ, ಹನುಮಂತ ದೇವರ ವ್ರತದ ದಾರವನ್ನು ಕಿತ್ತಿಸಿದ ಕಾರಣ ನೀವು ರಾಜಭ್ರಷ್ಟರಾಗಿದ್ದೀರಿ. ಹಾಗಾಗಿ ಹನುಮನ ವ್ರತವನ್ನು ಮಾಡಿದ್ದೇ ಆದರೆ ನಿಮಗೆ ರಾಜ್ಯಲಕ್ಷ್ಮಿ ಒಲಿತಾಳೆ ಅಂತ ಹೇಳಿ ಹೇಳ್ತಾರೆ.
ಪಂಚಮುಖಿ ಆಂಜನೇಯ ಸ್ವಾಮಿಯ ಆಂಜನೇಯ ಸ್ವಾಮಿ ಇತ್ತು ಲಕ್ಷ್ಮೀನಾಚಾರ್ಯ ಹೇಳಿದ್ರು. ಇದನ್ನ ಸುಮಾರು ಇಪ್ಪತ್ತೈದು ವರ್ಷದಲ್ಲಿ ಯಾರಿಗೂ ಹನುಮಾನ್ ಜಯಂತಿ ಅನ್ನೋದು ಸಹಜವಾಗಿ ಯಾರಿಗೂ ಗೊತ್ತೇ ಇರಲಿಲ್ಲ.
ಈ ಇಪ್ಪತ್ತೊಂದು ವರ್ಷದಲ್ಲಿ ಇಲ್ಲಿ ನಮ್ಮ ವೀರಭದ್ರಾಚಾರ್ಯವರು ಮತ್ತೆ ಇನ್ನೂ ಅವರ ವೃಂದದವರೆಲ್ಲರೂ ಕೂಡ ಅವರು ಫ್ರೆಂಡ್ಸ್ ಎಲ್ಲ ಸೇರಿದಾಗ ಅವ್ರು ಒಂದ್ಸಾರಿ ಹನುಮ ಜಯಂತಿ ಮಾಡ್ಬೇಕಂತೇಳಿ ಎಲ್ಲ ಊಹೆ ಮಾಡಿ ಒಂದು ಶಿಲಾಕಾರವಾಗಿರ್ತಕ್ಕಂಥ ಪ್ರತಿಮೆ ಇತ್ತು, ನೀವು ನೋಡಿರ್ಬೇಕು ಒಳಗಡೆ. ಅದು ಬಯಲಲ್ಲಿತ್ತು ಚಿಕ್ಕದಾಗಿ. ಅದನ್ನ ಪ್ರತಿಷ್ಠಾಪನೆ ಮಾಡ್ಬೇಕಂತೇಳಿ ನಮ್ಮಲ್ಲಿ ಮತ್ತೆ ನಮ್ಮ ರಾಜಾಪುರ ಲಿಂಗೈಕ್ಯ ಆಗಿರ್ತಕ್ಕಂಥ ಪಟ್ಟದ ರೇಣುಕಾ ಶಿವಾಚಾರ್ಯ ಸ್ವಾಮಿಗಳವರನ್ನ ಒಪ್ಪಿಕೊಂಡು ನಮ್ಮನ್ನು ಆಗಮಿಸಿ ಹಾಗೆ ಯಾಗ ಆರ್ಮ ಆಗಮಿಸಿಲ್ಲ, ಇನ್ನ ಯಾರು ಇಲ್ಲ.
ಶ್ರೀಯುತ ರಾಕೇಶ್ ರವರು, ಸಮಾಜ ಸೇವಕರು, ಮುಖಂಡರು ವೇದಿಕೆಯನ್ನ ಅಲಂಕರಿಸಬೇಕಾಗಿ ಕೋರ್ತೇವೆ.
ಆಗ ಅವ್ರು ಏನ್ ಮಾಡಿದ್ರು, ಒಂದು ಹನುಮ ಜಯಂತಿ ಮಾಡ್ಬೇಕು ಬುದ್ಧಿ, ನೀವೆಲ್ಲ ಬರ್ಬೇಕು ಅಂತ ಕೇಳಿದ್ರೆ ವೀರಭದ್ರಾಚಾರಿ ಮತ್ತೆ ಇನ್ನ ಅವರು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಕರ್ಕೊಂಡ್ ಬಂದು ಕೇಳಿದ್ರು. ಆಗ ಸ್ವಾಮಿಗಳು ಕೂಡ ಹೇಳಿದ್ರು, ಹನುಮ ಜಯಂತಿ ಮಾಡ್ರಪ್ಪ, ನೀವೆಲ್ಲ ಹಳೆಯವ್ರು ಬರ್ತೀವಿ ಮಾಡಿ. ಆಮೇಲೆ ಬಂದು ಪೂಜೆ ಮಾಡಿ ನಾವೆಲ್ಲ ಮಂಗಳಾರತಿ ಮಾಡಿ ದೇವ್ರನ್ನ ಅಷ್ಟೋತ್ತರ ಮಾಡಿ ಮಂಗಳಾರತಿ ಮಾಡಿ ಮುಗಿಸಿದ ಮೇಲೆ ಬುದ್ಧಿಯವ್ರು ಹೇಳಿದ್ರು, ಚೆನ್ನಾಗಿದೆಪ್ಪ ಇದು ದೇವಸ್ಥಾನ, ಇದನ್ನ ಜೀರ್ಣೋದ್ಧಾರ ಮಾಡ್ಬೇಕಂತ ಹೇಳಿದಾಗ ಇಲ್ಲ ಬುದ್ಧಿ ನಮ್ಮ ಮುಂದೆ ವರ್ಷ ಮಾಡ್ತೇವೆ ಅಂತ ಹೇಳಿ ಆಮೇಲೆ ಒಂದ್ ಮೂರ್ನಾಲ್ಕು ಥರ ಸುಮಾರಾಗಿ ಒಂದು ದೇವಸ್ಥಾನ ಅದನ್ನ ದೇವಸ್ಥಾನ ಅನುವಾದ ಮಾಡಿ ಚಿಕ್ಕದಾಗಿ ಒಂದು ದೇವಸ್ಥಾನ ಕಟ್ಟಿ ಆಮೇಲೆ ಅವರು ಇಪ್ಪತ್ತೊಂದು ವರ್ಷ ನಿರಾ ನಿರಸ್ತ್ರಾಯ ಅವಸ್ಥೆಯಲ್ಲಿ ಸತ್ಮಂಗದಲ್ಲಿ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಮಾಡ್ಕೊಂಬಂದ್ರು. ಆಮೇಲೆ ಸುಮಾರು ಒಂದು ನಾಲ್ಕೈದು ಎಂಟು ಒಂಬತ್ತು ವರ್ಷದಲ್ಲಿ ಎಲ್ಲರೂ ಕೂಡ ಹೆಚ್ಚಾಗಿ ಇದನ್ನ ಹನುಮ ಜಯಂತಿ ಅನ್ನೋದನ್ನ ಎಲ್ಲ ಕಡೆ ನಿರ್ಮಾಣ ಮಾಡಿ ಆನೇಕಲ್ ತಾಲೂಕಲ್ಲೇ ಹನುಮ ಜಯಂತಿ ಆಚರಣೆ ಅಂತೇಳಿ ಪ್ರತಿಯೊಬ್ಬ ಮಗು ಮಗು ಬಾಯಲ್ಲೂ ಕೂಡ, ಮಹಿಳೆಯ ಬಾಯಲ್ಲೂ ಕೂಡ, ಎಲ್ಲರ ಬಾಯಲ್ಲೂ ಕೂಡ ನಮ್ಮ ಆನೇಕಲ್ ತಾಲೂಕಲ್ಲೇ ಗೊತ್ತು ಹನುಮ ಜಯಂತಿ ಸತ್ಮಂಗಲ ಚೆನ್ನಾಗಿ ಆಚರಣೆ ಮಾಡ್ತಾರೆ ಅಂತೇಳಿ ಭಕ್ತಾದಿಗಳು ಸಾಂಗೋಪಾಗ ಸಹಸ್ರ ಸಂಖ್ಯೆ.
ಎಲ್ಲರೂ ಹನುಮ ಜಯಂತಿ ಅಂತ ಅದು ನೀವು ತಿಂದಿದ್ದೀರಾ ಹನುಮ ವ್ರತ. ನಾನು ಮೊನ್ನೆ ಇದಕ್ಕೂ ಹೋಗಿದ್ದೆ, ಎಲ್ಲಿ ಅಂಜನಾದ್ರಿಗೆ. ಹಾ ಅಂಜನಾದ್ರಿಗೆ ಹೋಗಿ ನಮ್ಮ ಅಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು, ಅಲ್ಲಿನ ಶಾಸಕರು ಜನಾರ್ದನ ರೆಡ್ಡಿ ಅವರು ಈ ಸರಿ ಬಹಳ ವಿಜೃಂಭಣೆಯಿಂದ ಅಲ್ಲಿ ಅಂಜನಾದ್ರಿಯಲ್ಲಿ ಮಾಡಬೇಕು ಅಂತ ಎಲ್ಲ ಸೂಚನೆ ಕೊಟ್ಟು ಎಲ್ಲ ಬಂದಿದ್ದೀವಿ. ಆ ಸೂಚನೆ ಪ್ರಕಾರನೇ ಹಿಂದೆ ಮಾಡ್ತಾ ಇದ್ದದಕ್ಕಿಂತಲೂ ಇನ್ನೂ ಚೆನ್ನಾಗಿ ಮಾಡಿ ಅಂತ ಹೇಳಿ ಬಂದಿದ್ದೀನಿ. ಈ ಸಂದರ್ಭದಲ್ಲಿ ನಾನೆಲ್ಲ ಕೂಡ ಆಂಜನೇಯ ನಿಮ್ಗೆಲ್ಲರೂ ಕೂಡ ಒಳ್ಳೇದು ಮಾಡಲಿ, ಆಶೀರ್ವಾದ ಮಾಡಲಿ, ಎಲ್ರಿಗೂ ಆರೋಗ್ಯ, ಐಶ್ವರ್ಯ, ಮಳೆ ಬೆಳೆ ಚೆನ್ನಾಗಾಗ್ಲಿ, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಲಿ, ಯುವಕರಿಗೆ ಉದ್ಯೋಗ ಸಿಗುವಂತ ಆಗ್ಲಿ ಅಂತ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ.
ಮಾತನ್ನ ಇಲ್ಲಿ ಉಲ್ಲೇಖ ಮಾಡ್ತೇನೆ. ಬಂಧುಗಳೇ, ಭಾರತ ದೇಶದ ಜನ ಒಂದು ತಿಂಗಳು ಗೌರಮ್ಮನ್ ಜಾತ್ರೆ ನಡೀತದೆ ಗುಮ್ಲಾಪುರದಲ್ಲಿ. ಎಲ್ಲ ಸಿಗುವಂತಾಗಲಿ ಅನ್ನೋ ಮಾತನ್ನ ಹೇಳ್ತಾ ನಾನು ಏಳು ಮಂಡಳಿಯ ವತಿಯಿಂದ
ವತಿಯಿಂದ ಗೌರವ ಸಮರ್ಪಣೆ.
ನೋಡಿ, ನಮ್ಮ ಹೆಣ್ಣು ಮಕ್ಕಳು ಕೂಡ ಯಾರಿಗೇನು ಕಡಿಮೆ ಇಲ್ಲ.
ಇಲ್ಲ, ಖುಷಿ ಆಯಿತು. ಹನುಮ ಜಯಂತಿ ದಿನ ಹನುಮಾನ್ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿದ್ದು. ಮತ್ತು ನಮ್ಮದು ಉಪಾಧ್ಯಕ್ಷ ಸಿನಿಮಾ ಪ್ರಮೋಷನ್ ಆಯಿತು. ಸೊ ನಮ್ಮ ನವೀನ್ಗೋಸ್ಕರ ಬಂದಿದ್ವಿ. ತುಂಬ ಖುಷಿ ಆಯಿತು. ಒಳ್ಳೆ ಜನ, ಸತ್ಮಂಗ್ಲ ಜನ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಸೊ ಇಪ್ಪತ್ತಾರಕ್ಕೆ ನಮ್ಮದು ಜನವರಿ ಇಪ್ಪತ್ತಾರಕ್ಕೆ ಉಪಾಧ್ಯಕ್ಷ ರಿಲೀಸ್ ಆಗ್ತದೆ, ಎಲ್ಲರೂ ನೋಡಿ. Thank you.
ಸಬ್ ಮಂಗಲ ಇಲ್ಲಿ ಆಂಜನೇಯನ ಹಾಂ ವ್ರತ ಭಾಳ ವಿಜೃಂಭಣೆಯಿಂದ ಎಲ್ಲ ಮಾಡ್ತಾರೆ. ಆನೇಕಲ್ ತಾಲೂಕು ಎಲ್ಲೂ ಕೂಡ ಇಷ್ಟು ವಿಜೃಂಭಣೆಯಿಂದ ಮಾಡೋದಿಲ್ಲ. ಮತ್ತು ಸಾವಿರಾರು ಜನ ಸೇರಿದ್ದಾರೆ. ಮತ್ತು ಆನೆ ಕೂಡ ಇವತ್ತು ಬಂದಿತ್ತು, ಭಾಳ ವರ್ಷ ವರ್ಷನೂ ಬರ್ತಾಯಿದೆ, ಅದು ಕೂಡ ಒಂದು ವಿಶೇಷ ಇಲ್ಲಿ. ಮತ್ತು ಆಂಜನೇಯ ಎಲ್ಲರಿಗೂ ಆಶೀರ್ವಾದ ಮಾಡಲಿ, ಮಕ್ಕಳಿಗೆ ಒಳ್ಳೆ ಬುದ್ಧಿ, ಮತ್ತು ಯುವಕರಿಗೆ ಉದ್ಯೋಗ, ಮಳೆ ಬೆಳೆ ಚೆನ್ನಾಗಾಗಲಿ, ಎಲ್ರಿಗೂ ಆರೋಗ್ಯ ಐಶ್ವರ್ಯ ದಯಪಾಲಿಸಲಿ ಅಂತ ಎಲ್ಲರೂ ಕೂಡ ಕೇಳ್ಕೊಂಡಿದ್ದಾರೆ. ನಾನು ಕೂಡ ಅದನ್ನೇ ಕೇಳಿ ಮೊನ್ನೆ ಅಂಜನಾದ್ರಿ ಕೂಡ ಹೋಗಿದ್ದೆ. ಅಂಜನಾದ್ರಿಗೆ ನಾನು, ನಮ್ಮ ಶಿವರಾಜ್ ತಂಗಡಗಿಯವರು, ಅಲ್ಲಿನ ಉಸ್ತುವಾರಿ ಮಂತ್ರಿಗಳು, ಜನಾರ್ದನ್ ರೆಡ್ಡಿಯವರು ಶಾಸಕರು ಬಂದಿದ್ದರು, ಅವ್ರ ಕ್ಷೇತ್ರ ಅದು. ಅಲ್ಲಿ ಹೋಗಿ ಹಿಂದೆ ಅದಕ್ಕಿಂತ ಚೆನ್ನಾಗಿ ಈ ಸಲ ಮಾಡಬೇಕು ಅಂತ ಅವ್ರಿಗೆಲ್ಲ ಕೂಡ ಸೂಚನೆ ಕೊಟ್ಟು ನಾವೆಲ್ಲ ಕೂಡ ಬಂದಿದ್ವಿ. ಎಲ್ಲ ಕಾರ್ಯಕ್ರಮಗಳೆಲ್ಲ ಜಿಲ್ಲಾಧಿಕಾರಿಗಳು ಎಲ್ಲ ಏರ್ಪಾಟು ಮಾಡಿ ಅಲ್ಲೂ ಕೂಡ ವ್ಯವಸ್ಥಿತವಾಗಿ ಭಾಳ ಚೆನ್ನಾಗಿ ಎಲ್ಲ ಆಗಿದೆ. ಇಲ್ಲೂ ಕೂಡ ಭಾಳ ಮತ್ತು ಹಿಂದೆ ಎಲ್ಲ ದೇವಸ್ಥಾನ, ಹಳೆ ದೇವಸ್ಥಾನ ಇತ್ತು, ಅದನ್ನೆಲ್ಲ ಒಡೆದು ಹೊಸದಾಗಿ ಕಟ್ಟಿದ್ದಾರೆ. ಯಾರ್ಯಾರು ಕಾರಣಕರ್ತಿದ್ದಾರೆ ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತೇನೆ.
ಸರ್, ಆನೇಕಲ್ ತಹಶೀಲ್ದಾರ್ನ ಒಂದು ವರ್ಷದಲ್ಲಿ ನಾಲ್ಕು ಸಾರಿ ಸಸ್ಪೆಂಡ್ ಮಾಡಿದ್ದಾರೆ ಸರ್. ಸಿ ಎಂ ದೂರು ಕೊಟ್ಟಿದ್ದಾರೆ, I A S ಅಧಿಕಾರಿಗಳು ನಮ್ಗೆ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಶಿವಪ್ಪ ಲಮಾಣಿ.
ಅದು ನೀವು ನನಗೆ ಹೆಚ್ಚಿನ ಮಾಹಿತಿ ಇಲ್ಲ, ಶಿವಣ್ಣವ್ರು ಕೇಳಿದ್ರೆ ಹೇಳ್ತಾರೆ.
ಸರ್, ಹಿಜಾಬ್ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತದೆ, ಮತ್ತೆ ಇದ್ರ ಬಗ್ಗೆ ತಮ್ಮ ಒಂದು ಪ್ರತಿಕ್ರಿಯೆ?
ಮುಖ್ಯಮಂತ್ರಿಗಳು ಚಿಂತನೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಲ್ಲ ಸರ್, ಈಗ ಆನೇಕಲ್ ತಹಶೀಲ್ದಾರ್ ಯಾಕೆ ಪದೇ ಪದೇ ಈ ರೀತಿ ಆಗ್ತಾ ಇದೆ ಸರ್?
ನೀವು ಆನೇಕಲ್ ಶಾಸಕರನ್ನ ಕೇಳಬೇಕು.
ಈಗ ತಾವು
ಸರ್, ಹಿಂದೂ ಪರಣ ಸಂಘಟನೆಗಳು ಒಂದು ಹೇಳಿಕೆ ಕೊಡ್ತಾರೆ, ಹಿಜಾಬ್ ಏನೋ ತೆಗ್ಸಿದ್ರೆ ಆ ಏನ ಹಿಂದೂಗಳೆಲ್ಲ ಕೇಸರಿ ಶಾಲೆ ಹಾಕೊಂಡು ಶಾಲೆಗೆ ಹೋಗ್ತೀರಿ ಅಂತ.
ಸಚಿವರಿದ್ದೀರಾ
ಅದ್ರ ಬಗ್ಗೆ ಸರ್.
ಇವತ್ತು ಹನುಮ ಜಯಂತಿ, ಬೇರೆ ವಿಚಾರ ಎಲ್ಲ ಜಾಸ್ತಿ ಮಾತಾಡೋದು ಬೇಡ. ಸಪ್ರೇಟಾಗಿ ಬನ್ನಿ, ಸಪ್ರೇಟಾಗಿ ಮಾತಾಡ್ತೀನಿ.
ಮತ್ತೆ ಸರ್, ಈಗ ಪಟಾಕಿಯಲ್ಲಿ ಏನು ಸಸ್ಪೆಂಡ್ ಆಗಿದ್ರು ಶಶಿಧರ್ ಮಾಡ್ಗಳು ಅಂತ, ಅವ್ರನ್ನೇ ಮತ್ತೆ ಇಲ್ಲಿಗೆ ನಿಯೋಜನೆ ಮಾಡಿದ್ದಾರೆ ಸರ್ ತಹಶೀಲ್ದಾರ್.
ನನಗೆ ನಮ್ಮ ಇಲಾಖೆ ಎಲ್ಲ ಹೆಚ್ಚು ಮಾಹಿತಿ ಇಲ್ಲ. ಇವತ್ತು ಹನುಮ ಜಯಂತಿ, ಹನುಮ ಜಯಂತಿ ಬಗ್ಗೆ ಇವತ್ತು ಅದನ್ನು ಸಪ್ರೇಟಾಗಿ ಬನ್ನಿ ಮಾತಾಡ್ತೀನಿ.
ಸರ್, I A S ಅಧಿಕಾರಿಗಳು ತುಂಬಾ ಕಿರುಕುಳ ಕೊಡ್ತಾ ಇದ್ದಾರೆ ನಮ್ಗೆ ಅಂತ ಹೇಳಿ ಸಿ ಎಂ ದೂರು ಕೊಟ್ಟಿದ್ದಾರೆ.
ಒಂದು ನೀವು ಅಲ್ವೇನಪ್ಪ?
ತುಂಬ ತುಂಬ ಸಂತೋಷ ಆಗ್ತಾ ಇದೆ. ಈ ಥರ ಹನುಮ ಜಯಂತಿ ಈ ಥರ ಉತ್ಸವ ಆಗ್ತದೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಆದರೆ ಬಹಳ ಅದ್ಧೂರಿಯಾಗಿ ಹನುಮ ಜಯಂತಿ ಕಾರ್ಯಕ್ರಮ ನಡೀತಾ ಇದೆ. ರಾಮಲಿಂಗಾರೆಡ್ಡಿ ಸಾಹೇಬರು ಬಂದು ಚಾಲನೆಯನ್ನು ಕೊಟ್ಟರು. ಎಲ್ಲ ಗಣ್ಯರು ಬಂದಿದ್ದರು, ಸ್ವಾಮೀಜಿಗಳು ಬಂದಿದ್ದರು, ಎಲ್ಲ ಮಹಾಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಅದರಿಂದ ಎಲ್ಲ ಭಕ್ತರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಈ ದಿನ ಸಬ್ ಮಂಗಲ ಗ್ರಾಮದಲ್ಲಿ ಹನುಮ ಜಯಂತ್ಯೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತಾ ಇದೆ. ಮುಂಚೆ ಪುಟ್ಟ ಒಂದು ಸಣ್ಣದಾಗಿ ದೇವಸ್ಥಾನ ಇತ್ತು. ಇವತ್ತು ಈ ಇವತ್ತು ತುಂಬ ಸೊಗಸಾದ ಒಂದು ದೇವಸ್ಥಾನವನ್ನು ಮಾಡಿ ಪ್ರತಿ ವರ್ಷ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ವರ್ಷದಿಂದ ವರ್ಷದವರೆಗೂ ಇಲ್ಲಿ ಉತ್ತಮವಾದ ಒಂದು ಕಾರ್ಯಕ್ರಮಗಳೊಂದಿಗೆ ದೇವರ ಉತ್ಸವ ನಡೀತಾ ಇದೆ. ಈ ಎಲ್ಲ ಶ್ರೇಯವು ಈ ದೇವಸ್ಥಾನದ ಆಡಳಿತ ಮಂಡಳಿ ಮತ್ತು ಗ್ರಾಮಸ್ಥರು, ಈ ಭಾಗದಲ್ಲಿರ್ತಕ್ಕಂಥ ಭಕ್ತಾದಿಗಳ ಸಹಕಾರದಲ್ಲಿ ಪ್ರತಿ ವರ್ಷ ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದೆ. ಹೇಳ್ಬೇಕು ಅಂದರೆ ಇವತ್ತು ಆನೇಕಲ್ ತಾಲೂಕಲ್ಲಿ ಹನುಮ ಜಯಂತ್ಯೋತ್ಸವ ವಿಜೃಂಭಣೆಯಿಂದ ನಡೀತಾ ಇದೆ ಅಂದರೆ ಅದು ಸಬ್ಮಂಗಳದಲ್ಲಿ. ಅದು ಆನೆಯನ್ನು ಕರೆಸಿ ಕೆಲವೊಂದು ಸಂದರ್ಭಗಳಲ್ಲಿ ಆನೆ ಪರ್ಮಿಷನ್ ಸಿಗದಿದ್ದಾಗಲೂ ಕಷ್ಟಪಟ್ಟು ಆನೆ ತಂದು ಪ್ರತಿ ವರ್ಷ ವಿಜೃಂಭಣೆಯಿಂದ ಮೆರವಣಿಗೆಗಳು ನಡೆಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಹೀಗೆ ಪ್ರತಿ ವರ್ಷ ನಡ್ಕೊಂಡು ಹೋಗಲಿ. ಜೊತೆಗೆ ಪ್ರತಿ ಶನಿವಾರ ವಿಶೇಷ ಪೂಜೆಗಳೊಂದಿಗೆ ಅನ್ನದಾನ, ತೀರ್ಥ ಪ್ರಸಾದದೊಂದಿಗೆ ಕಾರ್ಯಕ್ರಮ ಮೊದಲಿಂದ ನಡ್ಕೊಂಡ್ ಬರ್ತಾ ಇದೆ.
ಶ್ರೀಯುತ ಉಮೇಶ್ ರವರು
ಸೊ ಆ ಹನುಮಂತನ ಆಶೀರ್ವಾದ ಸರ್ವರ ಮೇಲೂ ಇರಲಿ.
ಇವರಿಗೂ ಕೂಡ ಪರಮ ಪೂಜ್ಯ ಶ್ರೀಗಳಿಂದ ಮತ್ತು ದೇವಾಲಯದ ಆಡಳಿತ ಮಂಡಳಿ ವತಿಯಿಂದ ಗೌರವ ಸಮರ್ಪಣೆ.
ನನಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮೆಲ್ಲರ ಜೊತೆಯಲ್ಲಿ ಆ ಭಗವಂತನ ಕೃಪೆಗೆ ಪಾತ್ರರಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.